ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು shishunala sharifa ಇವರು ಬರೆದಂತಹ ಸೋರುತಿಹುದು ಮನೆಯ ಮಾಳಿಗೆ ಅನ್ನುವ ಈ ತತ್ವಗೀತೆಯ ಸಾರಾಂಶವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ನಾನು ಉಡುಪಿ ಜಿಲ್ಲೆಯ ದೊಡ್ಡನಗುಡ್ಡೆಯ Vasanthi Ambalpady. ಸರಿ ವಿದ್ಯಾರ್ಥಿಗಳೇ, ಈಗ ನಾವು ಸೋರುತಿಹುದು ಮನೆಯ ಮಾಳಿಗೆ ಅನ್ನುವಂಥ ಈ ತತ್ವಪದದ ಸಾರಾಂಶಕ್ಕಿಂತ ಮೊದಲು shishunala ಶರೀಫರು ಯಾರು ಅಂತ ನೋಡೋಣ. shishunala sharifa ಇವರನ್ನು ಕರ್ನಾಟಕದ ಕಬೀರ ಎನ್ನುವಂತಹ ಹೆಸರಿನಿಂದ ಕರೆಯುತ್ತಾರೆ. ಶರೀಫ ಇವರು ಧಾರವಾಡ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಶಿಶುನಾಳ ಗ್ರಾಮದವರು. ಶಿಶುನಾಳ ಗ್ರಾಮವು ಎಲ್ಲಿದೆ ಅಂದರೆ ಮೀರಜ್ ಬೆಂಗಳೂರು ರೈಲು ಮಾರ್ಗದಲ್ಲಿರುವಂತಹ ಗುಡಗೇರಿ ನಿಲ್ದಾಣದ ಪಶ್ಚಿಮಕ್ಕೆ ನಾಲ್ಕು ಮೈಲು ಅಂತರದಲ್ಲಿದೆ. ಇಮಾಮ್ ಹಜರತ್ ಸಾಹೇಬ್ ಅಂದರೆ ಶಿಶುನಾಳರ shishunala ಶರೀಫರ ತಂದೆ. ಇವರಿಗೆ ಇವರು ತುಂಬ ಶ್ರೀಮಂತರಾಗಿದ್ದರೂ ಕೂಡ ಇವರಿಗೆ ಮಕ್ಕಳಿರಲಿಲ್ಲ. ಕ್ರಮೇಣ ಕಲ ಹಲವು ವರ್ಷಗಳು ಕಳೆದ ನಂತರ ಇವರಿಗೆ ಒಂದು ಗಂಡು ಮಗು ಹುಟ್ಟುತ್ತದೆ. ಆ ಗಂಡು ಮಗು ಹುಟ್ಟಿದಂತಹ ಒಂದು ಇಸವಿ ಸಾವಿರದ ಎಂಟುನೂರ ಹತ್ತೊಂಬತ್ತು ಮಾರ್ಚ್ ಏಳನೆಯ ತಾರೀಕು. ಈ ಶರೀಫರಿಗೆ ಸ್ಮಾರ್ತ ಬ್ರಾಹ್ಮಣ ಜಾತಿಗೆ ಸೇರಿದಂತಹ ಗುರು ಒಬ್ಬರಿದ್ದರು. ಆ ಗುರುವಿನ ಹೆಸರು ಗೋವಿಂದ ಭಟ್ಟ. ಇವರು ಗುರುಪದೇಶ ಪಡೆದ ನಂತರ ಅವರೊಡನೆಯೇ ತಿರುಗುತ್ತಾ ಕನ್ನಡ, ಮರಾಠಿ, ಉರ್ದು ಭಾಷೆಯಲ್ಲಿ ಗೀತೆಗಳನ್ನು ರಚಿಸಿದ್ದಾರೆ. ಶರೀಫರು ವಿವಾಹವಾದರೂ ಸಂಸಾರಕ್ಕೆ ಕಟ್ಟು ಬೀಳಲಿಲ್ಲ. ಹೆಣ್ಣು ಕೂಸು ಇತ್ತು ಅಂತ ಒಂದು ಹಿನ್ನೆಲೆಯಲ್ಲಿ ಅವರ ಚರಿತ್ರೆಯಲ್ಲಿ ತಿಳಿದು ಬರ್ತದೆ. ಶರೀಫರ ತತ್ವಪದಗಳು ನಾಡಿನೆಲ್ಲೆಡೆ ಜನರ ನಾಲಿಗೆಯ ಮೇಲೆ ಜನಪದ ಹಾಡುಗಳಂತೆ ಹರಿದಾಡ್ತಾ ಇದೆ. ಶರೀಫರು ಓದಿದ್ದು ಮುಲ್ಕಿ ಪರೀಕ್ಷೆಯಾದರೂ ಕೂಡ ಅವರ ಭಾಷಿಕ ಸಾಮರ್ಥ್ಯ ಗಮನಾರ್ಹ. ಮುಲ್ಕಿ ಅಂದರೆ ಮುಲ್ಕಿ ಪರೀಕ್ಷೆ ಅಂದರೆ ಈಗಿನ ಏಳನೆಯ ತರಗತಿಗೆ ಸಮಾನವಾದುದು. ಅಂದರೆ ಅವರು ಕಡಿಮೆ ಓದಿದರೂ ಕೂಡ ಅವರ ಜ್ಞಾನ ಅನ್ನುವಂಥದ್ದು ಬಹಳಷ್ಟು ತುಂಬ ಓದಿದ ವಿದ್ವಾಂಸರಿಗಿಂತಲೂ ಅಧಿಕವಾಗಿತ್ತು ಅವರ ಜ್ಞಾನ ಅಂತ ಅವರ ಒಂದೊಂದು ತತ್ವಪದಗಳನ್ನು ನಾವು ಗಮನಿಸ್ಬೋದು, ತತ್ವಪದಗಳಲ್ಲಿ ನಾವು ಗಮನಿಸ್ಬೋದು. ಸರಿ ವಿದ್ಯಾರ್ಥಿಗಳೇ, ಈಗ ನಾವು ಸೋರುತಿಹುದು ಮನೆಯ ಮಾಳಿಗೆ ಅನ್ನುವಂತಹ ಈ ಒಂದು ತತ್ವಪದವನ್ನು ನೋಡ್ತಾ ಹೋಗೋಣ. ಸೋರುತಿಹುದು ಮನೆಯ ಮಾಳಿಗೆ ಅನ್ನುವಂಥದ್ದು ಶರೀಫರ ಒಂದು ಬಹಳ ಪ್ರಸಿದ್ಧವಾದಂಥ ಒಂದು ತತ್ವಪದ. ಇವರು ಈ ಒಂದು ತತ್ವಪದದಲ್ಲಿ ಈ ಪದದಲ್ಲಿ ಹೇಳ್ತಾರೆ, ಸೋರುತಿಹುದು ಮನೆಯ ಮಾಳಿಗೆ ಅಜ್ಞಾನದಿಂದ. ಸೋರುತಿಹುದು ಮನೆಯ ಮಾಳಿಗೆ, ಒಂದು ಮನೆ ಇದೆ, ನೀವು ಕಲ್ಪಿಸ್ಕೊಳ್ಬೇಕು. ಆ ಮನೆಯ ಮಾಳಿಗೆ ಸೋರುತ್ತಾ ಇದೆ.
ಅಂದರೆ ಮಳೆ ಬಂದಾಗ ಸೋರ್ತದೆ. ಆದರೆ ಇಲ್ಲಿ ಇಲ್ಲಿ ಹೇಳುವಂಥದ್ದು ಮನಿ, ಮನೆ, ಮನೆ ಅಂದರೆ ಇಲ್ಲಿ ಒಂದು ವ್ಯಕ್ತಿ, ಮಾಳಿಗೆ, ಮಾಳಿಗೆ ಅಂದರೆ ಮನಸ್ಸು. ಒಬ್ಬ ವ್ಯಕ್ತಿಯ ಮನಸ್ಸು ಅದು ಸೋರುತ್ತಾ ಇದೆ. ಯಾವುದರಿಂದ? ಅಜ್ಞಾನದಿಂದ. ಅಜ್ಞಾನದಿಂದ ಸೋರುತ್ತಾ ಇದೆ. ಅಂದರೆ ಮನುಷ್ಯನ ದೇಹ ಅನ್ನುವಂಥ ಒಂದು ಮನೆಯ ಮಾಳಿಗೆ ವಯಸ್ಸಾದ ಹಾಗೆ ಕ್ಷೀಣಿಸಿ ಹೋಗ್ತಾ ಇದೆ, ಕ್ಷೀಣಿಸ್ತದೆ, ಹುಳುಕು ಹಿಡಿತದೆ, ಹಾಗೆ ಕುಸಿಯುವಂಥ ಸ್ಥಿತಿ. ಮನೆಯನ್ನು ಕೂಡ ನೀವು ಹೋಲಿಸಬೇಕು. ಒಂದು ಮನೆ ಬಹಳಷ್ಟು ದಿನ ಕಳೆದಾಗ, ವರ್ಷಗಟ್ಟಲೆ ಆದಾಗ ಆ ಮನೆ ಅಂದರೆ ಒಂದೊಂದು ಗೆದ್ದಲು ಹಿಡಿದು ಎಲ್ಲವೂ ಕೂಡ ಆ ಮನೆ ಇಡೀ ದುರ್ಬಲವಾಗ್ತಾ ಹೋಗ್ತದೆ, ಕುಸಿಯುವಂಥ ಸ್ಥಿತಿಯಲ್ಲಿರ್ತದೆ. ಅದೇ ರೀತಿಯಲ್ಲಿ ಈ ದೇಹವೂ ಕೂಡ, ಈ ದೇಹಕ್ಕೆ ವಯಸ್ಸಾದ ಹಾಗೆ ಇಡೀ ಹುಳುಕು ಹಿಡಿದು ದೇಹವೂ ಕುಸಿಯುತ್ತದೆ. ಅಂದರೆ ಈ ದೇಹ ಕುಸಿಯುವ ಮೊದಲು, ಇಲ್ಲಿ ದೇಹ ಕುಸಿದದ್ದು ಹೇಗೆ ಅಂದರೆ ಅಜ್ಞಾನದಿಂದ ಅನ್ನುವಂಥದ್ದನ್ನು ಹೇಳ್ತಾರೆ ಇಲ್ಲಿ. ಈ ಮಾನವನ ದೇಹವನ್ನು ಮನೆಗೆ ಮತ್ತು ಮನಸ್ಸನ್ನು ಮನೆಯ ಮಾಳಿಗೆಗೆ ಇಲ್ಲಿ ಶರೀಫರು ಹೋಲಿಸುವಂಥದ್ದು. ಅಂದರೆ ಇಲ್ಲಿ ಸಾಧಕನಾದವನು, ಸಾಧನೆಯನ್ನು ಮಾಡಬೇಕಾದವನು, ಮಾಡಬೇಕು ಅನ್ನುವಂಥ ಒಂದು ಗುರಿಯನ್ನು ಇರಿಸಿಕೊಂಡವನು, ಅವನಿಗೆ ದೃಢವಾದಂತಹ ಒಂದು ಗಟ್ಟಿಯಾದಂತಹ ಸ್ಥಿರವಾದಂತಹ ಮನಸ್ಸಿರಬೇಕು. ಯಾರಿಗೆ ಸ್ಥಿರವಾದಂತಹ ಮನಸ್ಸು ಇಲ್ಲವೋ ಆತನಿಂದ ಯಾವ ಸಾಧನೆಯೂ ಕೂಡ ಆಗುವುದಿಲ್ಲ. ಅಂದರೆ ಇಲ್ಲಿ ಹೇಳುವಂಥದ್ದೇ ಈ ಪದವೇ ಅದೇ ರೀತಿಯಲ್ಲಿ, ಅಂದರೆ ಸಾಧಕನಿಗೆ ಹೇಳುವಂಥದ್ದು. ಸಾಧನೆಯನ್ನು ಮಾಡಬೇಕಾದ್ರೆ, ಯಾವುದೇ ಒಂದು ಸಾಧನೆಯನ್ನು ಮಾಡಬೇಕಾದ್ರೆ ಆ ಸಾಧಕನಿಗೆ ಹಿಂದಿನ ಹೀನ ಸಂಸ್ಕಾರಗಳು, ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಕೆಲವೊಂದು ಕೆಟ್ಟ ಕೃತ್ಯಗಳು ಯಾವ ರೀತಿ ವಿಘ್ನ ಮಾಡ್ತವೆ ಅನ್ನುವಂಥದ್ದನ್ನು ಒಂದು ಇಲ್ಲಿ ರೂಪಕವಾಗಿ ಹೇಳುವಂಥದ್ದು. ಮನೆಯ ಮಾಳಿಗೆ ಸಡಿಲವಾಗಿದ್ದರೆ ಮಳೆಗಾಲದಲ್ಲಿ ಮನೆಯು ಸೋರಿ ಸೋರಿ ಕೊನೆಗೆ ಬಿದ್ದೇ ಹೋಗುತ್ತದೆ. ಹಾಗಾಗಿ ಮಳೆಗಾಲ ಬರುವ ಮೊದಲೇ, ರಭಸವಾದಂತಹ ಮಳೆ ಬೀಳುವ ಮೊದಲೇ ಆ ಮನೆಯನ್ನು ಸರಿಪಡಿಸಿಕೊಳ್ಬೇಕು. ಅಂದರೆ ಮನೆಯ ಮಾಳಿಗೆ ಸಡಿಲವಾಗಿದ್ದರೆ ಮನೆಯಲ್ಲೇ ಸೋರಿ ಸೋರಿ ಕೊನೆಗೆ ಬಿದ್ದೇ ಹೋಗುವಂಥದ್ದು. ಅದಕ್ಕಿಂತ ಮೊದಲು, ಅಂದರೆ ಮಳೆಗಾಲಕ್ಕೆ ಮೊದಲು ಆ ಮನೆಯನ್ನು ಸರಿಪಡಿಸಿಕೊಳ್ಬೇಕು. ಜೊತೆಗೆ ಅಲ್ಲಿ ಆ ಜಂತೆಗೆ, ಜಂತೆ ಅಂದರೆ ಮರದ ಆ ಹಲಗೆ ಹೇಳ್ತಾರೆ ನೋಡಿ, ಅದಕ್ಕೆ ಹುಳುಕು ಬೀಳದ ಹಾಗೆ ನೋಡ್ಕೊಳ್ಬೇಕು. ಹಾಗೆ ಕೂಡ ಹಾಗೆಯೇ ಯಾವ ರೀತಿ ಆ ಮನೆಯನ್ನು ಸರಿಪಡಿಸಿಕೊಂಡು ಅದಕ್ಕೆ ಹುಳು ಹಿಡಿಯದ ಹಾಗೆ, ಗೆದ್ದಲು ಹಿಡಿಯದ ಹಾಗೆ ಸರಿಪಡಿಸಿಕೊಳ್ಬೇಕು, ಅದೇ ರೀತಿ ಯಾವುದೇ ಒಂದು ಗುರಿಯನ್ನು ಸಾಧಿಸುವಾಗ ಮನಸ್ಸಿಗೂ ಕೂಡ ಹುಳುಕು ಬೀಳಬಾರ್ದು, ಮನಸ್ಸಿಗೆ ಗೆದ್ದಲು ಹಿಡಿಬಾರ್ದು, ಅಂದರೆ ಕೆಟ್ಟ ಆಲೋಚನೆಗಳು ಬರಬಾರ್ದು. ಕೆಟ್ಟ ಆಲೋಚನೆಗಳು ಬಂದು ಮನಸ್ಸು ಕೆಡದ ಹಾಗೆ ಬಹಳಷ್ಟು ಎಚ್ಚರಿಕೆಯಿಂದ ಈ ಮನಸ್ಸನ್ನು ಕಾಪಾಡಿಕೊಳ್ಬೇಕು. ಮನಸ್ಸನ್ನು ಕಾಪಾಡಿಕೊಳ್ಬೇಕು, ಮನಸ್ಸನ್ನು ಭದ್ರತೆ, ಮನಸ್ಸಿಗೆ ಭದ್ರತೆ ಬೇಕು. ಹೇಗೆ?
ಪಂಚೇಂದ್ರಿಯಗಳು ಮೂಲ ಕಾರಣ ಮನಸ್ಸು ಹದಗೆಡಲಿಕ್ಕೆ, ಮನಸ್ಸು ಎಲ್ಲೆಲ್ಲೋ ಹೋಗಲಿಕ್ಕೆ, ಚಂಚಲವಾಗಲಿಕ್ಕೆ ಕಾರಣ ಪಂಚೇಂದ್ರಿಯಗಳು. ಈ ಪಂಚೇಂದ್ರಿಯಗಳನ್ನು ಹಿಡಿತದಲ್ಲಿ ಇಟ್ಟುಕೊಳ್ಬೇಕು, ಆಗ ಮಾತ್ರ ಮಾನಸಿಕ ನೆಮ್ಮದಿ ಸಿಗ್ತದೆ ಅನ್ನುವಂಥದ್ದೇ ಈ ಒಂದು ತತ್ವಪದದ ಮೂಲ ಉದ್ದೇಶ, ಮೂಲ ಆಶಯ. ಇಲ್ಲಿ ಈಗ ನಾವು ನೇರವಾಗಿ ಒಂದು ತತ್ವಪದಕ್ಕೆ ಹೋಗೋಣ. ಮೊದಲಿಗೆ ಈ ತತ್ವಪದದ ವಾಚನ ಮಾಡ್ತೇನೆ, ನೋಡ್ಕೊಳ್ಳಿ. ಸೋರುತಿಹುದು ಮನೆಯ ಮಾಳಿಗೆ ಅಜ್ಞಾನದಿಂದ, ಸೋರುತಿಹುದು ಮನೆಯ ಮಾಳಿಗೆ. ವಿದ್ಯಾರ್ಥಿಗಳೇ, ಈ ಒಂದು ತತ್ವಪದವನ್ನು ಹಲವಾರು ಪ್ರಸಿದ್ಧ ಗಾಯಕರು ಹಾಡಿದ್ದಾರೆ, ಅದನ್ನು ಸ್ವಲ್ಪ ಕೇಳಿಸಿಕೊಳ್ಳಿ. ಸೋರುತಿಹುದು ಮನೆಯ ಮಾಳಿಗೆ ದಾರುಗಟ್ಟಿ ಮಾಳ್ಪರಿಲ್ಲ, ಕಾಳ ಕತ್ತಲೆಯೊಳಗೆ ನಾನು ಮೇಲಕೇರಿ ಮೆಟ್ಟಲಾರೆ, ಮುರುಕು ತೊಲೆಯು ಹುಳುಕು ಜಂತಿ ಕೊರೆ ಹುಳುಕು ಜಂತಿ ಕೊರೆದು ಸರಿದು ಕೀಲ ಸಡಲಿ, ಹರಕ ಚಪ್ಪರ ಜೇರು ಗಿಂಡಿ ಮೇಲಕೇರಿ ಮೆಟ್ಟಲಾರೆ, ಕರಕಿ ಹುಲ್ಲು ಕಸವು ಹತ್ತಿ ದುರಿತ ಭವದಿ ಇರಬಿ ಮುತ್ತಿ, ಜಲದ ಭರದಿ ತಿಳಿಯ ಮಣ್ಣು ಒಳಗೆ ಹೊರಗೆ ಏಕವಾಗಿ, ಕಾಂತೆ ಕೇಳೆ ಕರುಣದಿಂದ ಬಂತು ಕಾಣೆ ಹುಬ್ಬಿ ಮಳೆಯು, ಈಗ ಶಿಶುವಿನಾಳ ಗ್ರಾಮಕ ಮೇಘರಾಜ ಒಲಿದು ಬಂದ. ಈ ಮನೆ ಸೋರ್ತಾ ಇದೆ, ತಾನು ಜೀವಿಸ್ತಾ ಇರುವಂತಹ ಈ ಮನೆ ಸೋರ್ತಾ ಇದೆ. ಸೋರುತಿಹುದು ಮನೆಯ ಮಾಳಿಗೆ ದಾರುಗಟ್ಟಿ ಮಾಳ್ಪರಿಲ್ಲ. ದಾರುಗಟ್ಟಿ ಅಂದರೆ ಅಲ್ಲಿಯ ಮಾಳಿಗೆಯಲ್ಲಿ ಇರುವಂತಹ ದಾರು, ದಾರು ಅಂದರೆ ಮರ. ಆ ಮರವನ್ನು ಗೆದ್ದಲು ಹಿಡಿದಂತಹ ಆ ಮರವನ್ನು ಗಟ್ಟಿ ಮಾಡುವವರು ಯಾರೂ ಇಲ್ಲ. ಮನೆಯನ್ನು ಮನೆಯಲ್ಲಿ ಕಾಳ ಕತ್ತಲೆ, ಕಪ್ಪು ದಟ್ಟವಾದಂತಹ ಕತ್ತಲೆ ತುಂಬಿಕೊಂಡಿದೆ. ಹಾಗಾಗಿ ಆ ಮನೆಯ ಮೆಟ್ಟಿಲನ್ನು ಹತ್ತಿ ಮೇಲೆ ಹೋಗಿ ಆ ಮಾಳಿಗೆಗೆ ಹೋಗಲು ಶರೀಫರಿಗೆ ಸಾಧ್ಯವಿಲ್ಲ. ಹಾಗಾಗಿ ಆ ಮನೆಯ ಗಟ್ಟಿಯ ಆ ಗಟ್ಟಿ ಇರಬೇಕಾಗಿದ್ದಂತಹ ಆ ಜಂತಿ ಈಗ ಸಡಿಲಗೊಂಡಿದೆ. ಮಳೆಯ ಕಾರಣದಿಂದಾಗಿ, ಮಳೆ ಸೋರ್ತಾ ಇರುವಂತಹ ಕಾರಣದಿಂದಾಗಿ ಅದೆಲ್ಲ ಸಡಿಲಗೊಂಡಿದೆ, ಹಗುರವಾಗಿದೆ. ಅದನ್ನು ಸರಿಪಡಿಸಲೇಬೇಕು, ಇಲ್ಲದಿದ್ದರೆ ಮನೆಯ ಇಡೀ ಮನೆಯೇ ಬಿದ್ದು ಹೋಗುವಂತಹ ಸಾಧ್ಯತೆ ಉಂಟು. ಹಾಗಾಗಿ ಇಂತಹ ಹೊತ್ತಿನಲ್ಲಿ ತಾನು ಆ ಮನೆಯ ಮೇಲೆ ಹೋಗುವುದು ಹೇಗೆ, ಆ ತೊಲೆ ಇರ್ಬೋದು, ಆ ಜಂತಿಗಳನ್ನೆಲ್ಲ ಸರಿ ಸರಿಪಡಿಸುವುದು ಹೇಗೆ ಅಂತ ಕೇಳ್ತಾ ಇದ್ದಾರೆ. ಕಾಳಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಮೆಟ್ಟಲಾರೆ, ಆ ಮೇಲಕ್ಕೆ ಏರಿಕೊಂಡು ಹೋಗಲಾರೆ, ಆ ಮೆಟ್ಟಿಲನ್ನು ಹತ್ತಿಕೊಂಡು ನನಗೆ ಹೋಗ್ಲಿಕ್ಕಾಗ್ತಾ ಇಲ್ಲ, ಯಾಕಂದರೆ ಈ ದೇಹಕ್ಕೆ ವಯಸ್ಸಾಗಿದೆ, ಹಾಗಾಗಿ ನನಗೆ ಹೋಗ್ಲಿಕ್ಕಾಗ್ತಾ ಇಲ್ಲ. ಈ ಮಾಳಿಗೆ ಈಗ ದುರಸ್ತಿ ಮಾಡಬೇಕಾಗಿದೆ, ಸರಿಪಡಿಸಬೇಕಾಗಿದೆ ಅನ್ನೋದನ್ನು ಹೇಳ್ತಾರೆ. ಮುಂದಿನ ಪದ್ಯ ಭಾಗ ಗಮನಿಸಿ ವಿದ್ಯಾರ್ಥಿಗಳೇ. ಮುರುಕು ತೊಲೆಯು ಹುಳುಕು ಜಂತಿ ಕೊರೆ ಹುಳುಕು ಜಂತಿ ಕೊರೆದು ಸರಿದು ಕೀಲ ಸಡಲಿ, ಹರಕ ಚಪ್ಪರ ಜೇರು ಗಿಂಡಿ ಮೇಲಕೇರಿ ಮೆಟ್ಟಲಾರೆ.
ಈ ಮನೆಯ ತನ್ನ ಮನೆಯ ಮಾಳಿಗೆಯ ತೊಲೆಯೇ ಮುರಿದು ಹೋಗಿದೆ. ಆ ಜಂತಿಗೆ ಹುಳುಕು ಹತ್ತಿದೆ, ಜಂತಿಗೆ ಗೆದ್ದಲು ಹಿಡ್ಕೊಂಡಿದೆ. ಆ ಗೆದ್ದಲು ತಿಂದದ್ರಿಂದ ಜಂತಿ ಹಾಗೂ ತೊಲೆಗಳನ್ನು ಜೋಡಿಸುವಂತಹ ಕೀಲಗಳು ಇದೆ ಅಲ್ಲ, ಕೀಲು ಇದೆ ಅಲ್ಲ, ಕೊರೆದು ಸರಿದು ಕೀಲ ಸಡಲಿ, ಆ ಕೀಲು ಸಡಿಲಗೊಂಡಿದೆ. ಅವುಗಳ ಮೇಲೆ ಹೊದಿಸಿದಂತಹ ಹರಕ ಚಪ್ಪರ ಜೇರು ಗಿಂಡಿ ಮೇಲಕೇರಿ ಮೆಟ್ಟಲಾರೆ. ಅವುಗಳಿಗೆ ಹೊದಿಸಿದಂತಹ ಆ ಚಪ್ಪರ ಇದೆ ಅಲ್ಲ, ಆ ಮಾಡಿನ ಮೇಲೆ ಹೊದಿಸಿದಂತಹ ಚಪ್ಪರ ಉಂಟಲ್ಲ, ಬೆಳಕು ಬರಬೇಕು ಅಂತ ನಿರ್ಮಿಸಲಾದಂತಹ ಜೀರು ಕಿಂಡಿಗಳು ಇದೆ ಅಲ್ಲ, ಸಣ್ಣ ಬೆಳಕು ನೀವು ಹಳ್ಳಿಗಳ ಮನೆಯಲ್ಲಿ, ಹಳ್ಳಿಯ ಮನೆಯಲ್ಲಿ ಈ ಮನೆಗಳಲ್ಲಿ ಗಮನಿಸಿ ಗಮನಿಸಿರಬಹುದು. ಈ ಸಣ್ಣ ಬೆಳಕು ಬರಬೇಕಂದು ಒಂದು ಕಿಂಡಿಯನ್ನು ಇಟ್ಟಿರ್ತಾರೆ, ಅದು ಜೀರು ಕಿಂಡಿ, ಸಣ್ಣ ಬೆಳಕಿನ ಕಿಂಡಿ. ಅದು ಕೂಡ ಹಾಳಾಗಿ ಹೋಗಿದೆ. ಅಂದರೆ ಮಾಳಿಗೆ ಸಂಪೂರ್ಣವಾಗಿ ದುರಸ್ತಿ ಮಾಡಬೇಕಾಗಿದೆ ಈಗ. ಆ ಮಾಳಿಗೆ ಅನ್ನುವಂಥದ್ದು ಅಂದರೆ ಮೊದಲೇ ಹೇಳಿದ್ದಾರೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ನನ್ನ ಈ ದೇಹವೂ ಹಾಗೆ, ಮನುಷ್ಯರ ದೇಹವೂ ಹಾಗೆ ಪೂರ್ಣವಾಗಿ ಪ್ರಾಯ ಸರಿದು ಸರಿದು ಹೋಗ್ತಾ ಇದ್ದ ಹಾಗೆ ಈ ದೇಹವೂ ಕೂಡ ಹಾಳಾಗಿ ಹೋಗ್ತದೆ. ಅಂದರೆ ಈ ದೇಹಕ್ಕೆ ಆಯುಷ್ಯ ಜಾಸ್ತಿ ಆದ ಹಾಗೆ ಆಯುಷ್ಯ ಹೆಚ್ಚು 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 ಆಗಿ ಕಡಿಮೆ ಆಗುವುದಂದರೆ ಏನು? ಆಯುಷ್ಯ ಒಂದು ಮಗುವಿಗೆ, ಮಗು ಹುಟ್ಟಿದಾಗ ಅದಕ್ಕೆ ಒಂದು ಎರಡು ಮೂರು ನಾಲ್ಕು ವರ್ಷಗಳು ಹೀಗೆ ಏರ್ತಾ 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 ಹೋದ ಹಾಗೆ ಒಬ್ಬ ಮನುಷ್ಯನ ದೇಹವೂ ಕೂಡ ಸಡಿಲವಾಗ್ತಾ ಬರ್ತದೆ, ಹಗುರವಾಗ್ತಾ ಬರ್ತದೆ. ಈ ದೇಹವನ್ನು ದೇಹವನ್ನು ದುರಸ್ತಿ ಮಾಡಬೇಕು. ಯಾಕಂದರೆ ಮನಸ್ಸೆಲ್ಲ ಹಾಳಾಗಿ ಹೋಗಿದೆ, ಮನಸ್ಸೆಲ್ಲ ಅಜ್ಞಾನದಿಂದ ತುಂಬಿದೆ. ಹೇಗೆ ಈ ಮನೆಯ ಒಳಗೆ ಅಜ್ಞಾ ಅಂಧಕಾರ ತುಂಬಿದೆಯೋ ಅದೇ ರೀತಿ ನನ್ನ ಮನಸ್ಸಿನ ಒಳಗೂ ಕೂಡ ಅಜ್ಞಾನ ತುಂಬಿಕೊಂಡಿದೆ. ಇದನ್ನು ಈಗ ದುರಸ್ತಿ ಮಾಡಬೇಕು. ಆದರೆ ದುರಸ್ತಿ ಆಗ್ತಾ ಇಲ್ಲ, ದುರಸ್ತಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹೇಗೆ ಮನೆಯ ಆ ತೊಲೆ ಮತ್ತು ಜಂತಿ ಹಗುರವಾಗಿ ಬಿಟ್ಟಿದೆಯೋ, ಆ ಜಂತಿಗೆ ಗೆದ್ದಲು ಅಥವಾ ಹುಳ ಕೊರೆದದ್ದರಿಂದ ಜಂತಿ ಹಾಗೂ ತೊಲೆಗಳನ್ನು ತೊಲೆಯೂ ಕೂಡ ಮುರಿದು ಹೋಗಿದೆ. ಮನೆಯ ಮಾಳಿಗೆಯ ತೊಲೆ ಕೂಡ ಮುರಿದು ಹೋಗಿದೆ. ಜಂತಿ ಹಾಗೂ ತೊಲೆಗಳನ್ನು ಜೋಡಿಸುವಂಥ ಕೀಲುಗಳು ಕೂಡ ಸಡಿಲಗೊಂಡಿದೆ. ಅವುಗಳ ಮೇಲೆ ಹೊದಿಸಿದಂಥ ಚಪ್ಪರವೂ ಕೂಡ ಹರಿದು ಹೋಗಿದೆ. ಬೆಳಕು ಬರಬೇಕು ಅಂತ ಇಟ್ಟಂತಹ ಕಿರು ಕಿಂಡಿ ಇದೆಯಲ್ಲ, ಜೀರು ಕಿಂಡಿ ಇದೆಯಲ್ಲ, ಅದು ಕೂಡ ಹಾಳಾಗಿ ಹೋಗಿದೆ. ಅಂದರೆ ಇಡೀ ಮನೆಯೇ ಹಾಳಾಗ್ತಾ ಇದೆ, ಹಾಳಾಗಿ ಹೋಗಿದೆ. ಇದನ್ನು ಈಗ ದುರಸ್ತಿ ಮಾಡಬೇಕು. ಹೇಗೆ ತು ಇನ್ನೂ ಕೂಡ ಶರೀಫರ್ ಹೇಳ್ತಾರೆ, ಕರಕಿ ಹುಲ್ಲು ಕಸವು ಹತ್ತಿ ದುರಿತ ಭವದಿ ಇರಬಿ ಮುತ್ತಿ ಜಲದಿ ಭರದಿ ತಿಳಿಯ ಮಣ್ಣು ಒಳಗೆ ಹೊರಗೆ ಏಕವಾಗಿ. ಈ ಮೇಲಿನ ಮಾಳಿಗೆ ಕೆಟ್ಟು ಹೋಗಿದೆ.
ಆ ಮಣ್ಣಿನ ಗೋಡೆ ಕೆಟ್ಟು ಹೋಗಿದೆ, ಅದೆಲ್ಲ ತೇವಾಂಶ ಎಲ್ಲ ಜಾಸ್ತಿ ಆಗಿ ಜಾಸ್ತಿ ಆಗ್ತಾ ಹೋಗಿ ಹೋಗಿದೆ. ಮಳೆ ಜೋರಾಗಿ ಬರ್ತಾ ಇದೆ. ಅಲ್ಲಲ್ಲಲ್ಲಿ ಕರಕಿ ಹುಲ್ಲು ಬೆಳೆದಿದ್ದು ಬೆಳೆದು ಬಿಟ್ಟಿದೆ. ಈ ಕರಕಿ ಅನ್ನುವಂಥದ್ದು ಒಂದು ಹುಲ್ಲಿನ ಜಾತಿ. ಎಷ್ಟು ಕಿತ್ತು ಒಗೆದರೂ ಕೂಡ ಅದು ನಿರ್ಮೂಲವಾಗುವುದಿಲ್ಲ. ಅಂದರೆ ಗರಕೆ ಬಳ್ಳಿ ಅನ್ನೋದನ್ನು ಕೂಡ ನಾವಿಲ್ಲಿ ತಗೊಳ್ಬೋದು. ಅದು ಎಷ್ಟು ಕಿತ್ತು ಹೋದರೂ ಕೂಡ, ಅದನ್ನು ಕಿತ್ತು ಎಸೆದರೂ ಕೂಡ ಅದು ಮತ್ತೆ ಮತ್ತೆ ಬೆಳೀತಾ ಇರ್ತದೆ. ಅದೇ ರೀತಿಯಾಗಿ ಮನಸ್ಸಿನಲ್ಲಿಯೂ ಕೂಡ ಈ ವಿಷಯಗಳು ಅನ್ನುವಂತಹ ವಿಕಾರಗಳು ಕರಕೆ ಹುಲ್ಲಿನ ಹಾಗೆ ಗಟ್ಟಿಯಾಗಿ ಬೆಳೆದು ನಿಂತಿದೆ. ಇಲ್ಲಿ ಕಸ ಹೇಳ್ತಾರೆ, ಕರಕೆ ಹುಲ್ಲು, ಕಸವು ಹತ್ತಿ, ಕಸವು ಹತ್ತಿ ಅನ್ನುವಂಥದ್ದು ಗಟ್ಟಿಯಾಗಿ ಬಿಟ್ಟಿದೆ. ಕಸ ಕಡ್ಡಿಗಳು ಬೆಳೆದು ಬೆಳೆದು ಅಲ್ಲೇ ಗಟ್ಟಿಯಾಗಿದೆ, ಅದನ್ನು ತೆಗೆಯುವ ಹಾಗೆ ಇಲ್ಲ. ಇಂತಹ ವಿಕಾರಗಳು ಇದ್ದಾಗ ಅಂದರೆ ಮನಸ್ಸಿನ ಒಳಗೂ ಕೂಡ ಇಂತಹ ಭವದ ದುರಿತಗಳು, ಭವ ಅಂದರೆ ಈ ಲೌಕಿಕ ಜಗತ್ತು, ದುರಿತಗಳು ಕಷ್ಟಗಳು, ಈ ಭವದ ದುರಿತಗಳು ಅಂದರೆ ಈ ಸಂಸಾರದ ಕೇಡುಗಳು, ಅದು ಇರಬಿ ಮುತ್ತುವ ಹಾಗೆ, ಇರುವೆಗಳು ಮುತ್ತುವ ಹಾಗೆ ಮುತ್ತಿಕೊಳ್ತಾ ಇವೆ. ಕಸವನ್ನು ತೆಗೆದು ಹಾಕದ ಹೊರತು ಇರುವೆಗಳು ಹೋಗುವುದಿಲ್ಲ. ನೀವು ಗಮನಿಸಿರ್ಬೋದು, ಕಸಗಳೆಲ್ಲ ಇದ್ದಲ್ಲಿ ಇರುವೆಗಳು ಇರ್ತವೆ. ಅದೇ ರೀತಿ ಈ ದೇಹ, ಈ ಮನಸ್ಸು ಕೂಡ ಹಾಗೆ ಏನೇನೋ ವಿಷಯ ವಿಕೃತ ಆಸೆಗಳ ಬೆನ್ನಟ್ಟಿ ಹೋಗ್ತಾ ಇರ್ತದೆ, ಲೌಕಿಕದ ಆಸೆಯ ಬೆನ್ನಟ್ಟಿ ಹೋಗ್ತಾ ಇದೆ. ಅದೇ ರೀತಿ ಇಲ್ಲಿ ಮನೆಯೂ ಕೂಡ ಹಾಳಾಗಿ ಹೋಗ್ತಾ ಇದೆ. ಮೊದಲು ಇರುವೆಯನ್ನು ತೆಗಿಬೇಕು, ಕಸಕಡ್ಡಿಗಳನ್ನು ಕಸವನ್ನು ತೆಗೆದು ಹಾಕದ ಹೊರತು ಇರುವೆಗಳು ಹೋಗುವುದಿಲ್ಲ. ಇರುವೆಗಳು ಮುತ್ತಿದ್ರಿಂದ ಮೊದಲು ಮಣ್ಣೆಲ್ಲ, ಮಾಡಿನ ಮೇಲೆ ಇರುವಂತಹ ಮಣ್ಣೆಲ್ಲ ವಿರೂಪ ಏಕರೂಪವಾಗಿ ಬಿಟ್ಟಿದೆ, ಒಂದೇ ಅನ್ನುವ ಹಾಗೆ ಆಗಿಬಿಟ್ಟಿದೆ. ಹಾಗಾಗಿ ಅದೇ ರೀತಿ ಈ ಸಂಸಾರ ಕೇಡುಗಳು, ಸಂಸಾರದಲ್ಲಿ ಬರುವಂತಹ ಕೆಟ್ಟತನಗಳೆಲ್ಲ ಇದೆ ಅಲ್ಲ, ಅದೆಲ್ಲವೂ ಕೂಡ ಆ ಕೆಟ್ಟ ಕೇಡುಗಳಿಂದಾಗಿ ಮನ ಮನಸ್ಸೆಲ್ಲ ಏಕರೂಪವಾಗಿ ವಿಕಾರಗೊಂಡು ಬಿಟ್ಟಿವೆ, ಎಲ್ಲ ಒಂದೇ ರೀತಿಯಾಗಿ ವಿಕಾರವಾಗಿ ಬಿಟ್ಟಿದೆ. ಹಾಗಾಗಿ ಇಲ್ಲಿ ಮನೆಯೂ ಹಾಳಾಗಿದೆ, ಮನಸ್ಸು ಹಾಳಾಗಿದೆ. ಈ ದೇಹ ದೇಹ ಮತ್ತು ಮನಸ್ಸು ಎರಡೂ ಕೂಡ ಹಾಳಾಗಿದೆ. ಮನೆಯೂ ಕೂಡ ಇಡೀ ಮನೆಯ ಅಂಧಕಾರದಿಂದ ತುಂಬಿದೆ. ಜಂತಿ ತೊಲೆಗಳೆಲ್ಲ ಮುರಿದು ಬೀಳ್ತಾ ಇದೆ, ಅಲ್ಲಲ್ಲಿ ಮಣ್ಣು ಹತ್ತಿದೆ, ಕಸ ಕಡ್ಡಿಗಳು ರಾಶಿ ಬಿದ್ದಿವೆ, ಅದರ ಅಡಿಯಲ್ಲಿ ಹುಲ್ಲು ಇರುವೆಗಳಿವೆ, ಹುಲ್ಲು ಕಡ್ಡಿಗಳೆಲ್ಲ ಗರಿಕೆ ಹುಲ್ಲಿನ ಹಾಗೆ ಗಟ್ಟಿಯಾಗಿ ಬೆಳ್ಕೊಂಡು ಬಿಟ್ಟಿವೆ, ಮಣ್ಣೆಲ್ಲ ಪದರ ಪದರ ಹಗುರವಾಗಿ ಬೀಳ್ತಾ ಇದೆ. ಅದೇ ರೀತಿ ದೇಹವೂ ಕೂಡ, ದೇಹಕ್ಕೂ ಕೂಡ ಪ್ರಾಯ ಆಗಿದೆ, ಆಯುಷ್ಯ ಆಗ್ತಾ ಇದೆ, ಮನಸ್ಸು ಕೂಡ ಏನೇನೋ ಕೇಡುಗಳಿಂದ ವಿಚಲಿತಗೊಂಡಿದೆ. ಹಾಗಾಗಿ ಆದರೆ ಶರೀಫರಿಗೆ ಶರೀಫರು ಇದರಿಂದ ಒಂದು ವಿಚಲಿತಗೊಳ್ಳುವುದಿಲ್ಲ, ಎದೆಗುಂದಲಿಲ್ಲ ಅವರು. ಅಂದರೆ ಈಗ ತನಗೆ ಗುರುಕರುಣೆ ಬೇಕು ಅನ್ನುವಂತಹ ಧೈರ್ಯ ಅವರಲ್ಲಿದೆ, ಗುರುಕರುಣೆ ಲಭಿಸಿಯೇ ಲಭಿಸ್ತದೆ ಅನ್ನುವಂಥ ಧೈರ್ಯವೂ ಇದೆ. ಹಾಗಾಗಿ ಅವರು ಕೊನೆಗೆ ಹೇಳ್ತಾರೆ ನೋಡಿ, ಕೊನೆಯ ಪದ್ಯ ಭಾಗದಲ್ಲಿ ಗಮನಿಸಿ. ಕಾಂತೆ ಕೇಳೆ ಕರುಣದಿಂದ ಬಂತೆ ಕಾಣೆ ಹುಬ್ಬಿ ಮಳೆಯು, ಈಗ ಶಿಶುವಿನಾಳ ಗ್ರಾಮಕ ಮೇಘರಾಜ ಒಲಿದು ಬಂದ.
ಕಾಂತೆ ಕೇಳೆ, ಇಲ್ಲಿ ಕಾಂತೆ ಕಾಂತೆ ಅಂದರೆ ಹೆಂಡತಿಗೆ ಹೇಳ್ತಾರೆ, ಗೆಳತಿಗೆ ಹೇಳ್ತಾರೆ. ಇಲ್ಲಿ ಯಾರು ಕಾಂತೆ ಅನ್ನುವಂತಹ ಒಂದು ಪ್ರಶ್ನೆ ಬರ್ಬೋದು. ಶರೀಫರಿಗೆ ಮದುವೆ ಆಗಿದೆ ಹೌದು, ಆದರೆ ಅವರು ಮದುವೆಯಾಗಿ ತುಂಬ ದಿವಸ ಆಕೆಯೊಂದಿಗೆ ಇರಲಿಲ್ಲ ಅನ್ನೋದನ್ನು ಕೂಡ ನಾವು ತಿಳ್ಕೊಂಡಿದ್ದೇವೆ. ಈ ಯಾರಿಗೆ ಕಾಂತೆ ಹೇಳ್ತಾರೆ ಅಂದರೆ, ಹೆಚ್ಚಾಗಿ ನೀವು ಗಮನಿಸಿರ್ಬೋದು ಅವರ ಕವನಗಳಲ್ಲಿ ಕಾಂತೆ ಅನ್ನುವಂತಹ ಶಬ್ದಗಳು ತುಂಬ ಬರ್ತವೆ. ಕಾಂತೆ ಅಂದರೆ ಆಪ್ತ ಗೆಳತಿ. ಅಂದರೆ ಮ ಆಪ್ತ ಗೆಳತಿ ಅಂದರೆ ಯಾರು? ನಮ್ಮ ಒಳಗೆ ಇರುವಂತಹ ಅಂತರಾತ್ಮ. ಹಾಗಾಗಿ ತನ್ನ ಮನಸ್ಸಿನ ಒಳಗಿನ ಈ ಮಾತುಗಳನ್ನು ಯಾರಿಗೆ ಹೇಳಬಹುದು ಅಂದರೆ ನಮ್ಮ ಆಪ್ತರಾದವರು ಮಾತ್ರ ನಮ್ಮ ಮನಸ್ಸಿನ ಮಾತುಗಳನ್ನು ಕೇಳ್ತಾರೆ. ನಾವು ಏನು ಹೇಳಿದರೂ ಕೂಡ ಅದಕ್ಕೊಂದು ಉತ್ತರ ಕೊಟ್ಟು ಬಿಡ್ತಾರೆ. ಎಲ್ಲವನ್ನು ಕೇಳಿಕೊಂಡು ತಮ್ಮದೇ ಆದಂತಹ ಪರಿಹಾರವನ್ನು ಸೂಚಿಸ್ತಾರೆ. ಹಾಗಾಗಿ ಇವರು ತಮ್ಮ ಮಾತುಗಳನ್ನು ತಮ್ಮ ಅಂತರಂಗಕ್ಕೆ ಅಂದರೆ ಆ ಮಾತುಗಳನ್ನೆಲ್ಲ ಅಂತರಾತ್ಮಕ್ಕೆ ಕಾಂತೆ ಅಂತ ಕರಿ ಕರೀತಾರೆ ಅವರು. ಅಂತರಾತ್ಮವನ್ನು ಕಾಂತೆ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ, ಕಾಂತೆ ಕೇಳೆ ಕರುಣದಿಂದ, ನನ್ನ ಮೇಲೆ ಅನುಕಂಪ ಇಟ್ಟು ನೀನು ಕೇಳು. ಕಾಂತೆ ಕೇಳೆ ಕರುಣದಿಂದ ಬಂತೆ ಕಾಣೆ ಹುಬ್ಬಿ ಮಳೆಯು. ಕಾಂತೆಯೇ ಕೇಳು, ಗೆಳತಿಯೇ ಕೇಳು, ಹುಬ್ಬಿ ಮಳೆ ಬರ್ತಾ ಇದೆ. ಈ ಶ್ರಾವಣ ಮಾಸದಲ್ಲಿ ಹುಬ್ಬಿ ಮಳೆ ನೀವು ಕೇಳಿರ್ಬೋದು. ಒಂದೊಂದು ಮಳೆಗೆ ಒಂದೊಂದು ಹೆಸರು ಇರ್ತದೆ ನೋಡಿ, ಅದೇ ರೀತಿಯಲ್ಲಿ ಶ್ರಾವಣ ಮಾಸ ಅಂದರೆ ಬಹಳಷ್ಟು ರಭಸವಾಗಿ ಮಳೆ ಬರುವಂಥ ಹೊತ್ತು. ಧೋ ಧೋ ಎಂದು ಮಳೆ, ರಭಸದಲ್ಲಿ ಗಾಳಿ ಮಳೆ ಎಲ್ಲ ಸಿಡಿಲು ಎಲ್ಲವೂ ಬರುವಂಥ ಹೊತ್ತು. ಆ ಹುಬ್ಬಿ ಮಳೆ ಸ್ವಲ್ಪ ಒಳ್ಳೆಯ ಮಳೆ ಅಂತ ಹೇಳ್ತಾರೆ. ಆ ಒಳ್ಳೆಯ ಮಳೆ ಬರ್ತದೆ ಅಂದರೆ ತನ್ನ ಜೀವನದಲ್ಲಿಯೂ ಕೂಡ ತನಗೆ ಒಳ್ಳೆಯದಾಗ್ತದೆ. ಈ ಹುಬ್ಬಿ ಮಳೆಯ ಹಾಗೆ ನನಗೆ ಗುರುಗಳು ಸಿಗುತ್ತಾರೆ, ಗುರುಗಳು ಬರ್ತಾರೆ ನನ್ನನ್ನು ಸರಿಪಡಿಸಲಿಕ್ಕೆ. ಒಬ್ಬ ಗುರುಗಳ ಗುರುಗಳ ಒಂದು ಕರುಣೆ ನನ್ನ ಮೇಲೆ ಬರ್ತಾ ಇದೆ. ಹಾಗಾಗಿ ಶಿಶುವಿನಾಳ ಗ್ರಾಮಕ ಮೇಘರಾಜ ಒಲಿದು ಬಂದ. ಈ ಗುರುಕಾರುಣ್ಯ ನನಗೆ ಒಲಿದು ಬರ್ತದೆ. ಗುರುಕಾರುಣ್ಯದಿಂದಾಗಿ, ಗುರುಕಾರುಣ್ಯ ಅನ್ನೋದನ್ನು ಇಲ್ಲಿ ಶರೀಫರ್ ಹೇಳ್ತಾರೆ, ಶಿಶುವಿನಾಳ ಗ್ರಾಮಕ್ಕೆ ಮೇಘರಾಜ ಒಲಿದು ಬಂದ. ಮೇಘರಾಜ ಅಂದರೆ ಮೋಡಗಳ ರಾಜ ಯಾರು? ಮಳೆ. ಈ ಮೋಡಗಳು ಬರ್ತಾ ಇವೆ, ಮಳೆ ಬರ್ತಾ ಇವೆ ಅಂದರೆ ತನಗೆ ಗುರುಕಾರುಣ್ಯ ಲಭಿಸ್ತದೆ. ತನ್ನ ದೇಹಕ್ಕೆ ಇಂತಹ ಒಂದು ಅಜ್ಞಾನ ಕವಿದಂತಹ ತನ್ನ ಮನಸ್ಸಿಗೆ ಜ್ಞಾನದ ಬೆಳಕನ್ನು ನೀಡಲು ಗುರುಗಳು ನನಗೆ ಸಿಗ್ತಾರೆ. ಗುರು ಗೋವಿಂದ ಭಟ್ಟರ ಬಗ್ಗೆ ನೀವು ಕೇಳಿರ್ಬೋದು. ಇವರ ಗುರು ಗೋವಿಂದ ಭಟ್ಟರ ಅತ್ಯುತ್ತಮ ಪ್ರಿಯ ಶಿಷ್ಯ ಅಂತೆ ಶರೀಫರು. ಅದೇ ಗೋವಿಂದ ಭಟ್ಟರು ನನಗೆ ನನ್ನ ಕರುಣೆಯನ್ನು ಬೀರುತ್ತಾರೆ, ಅದರಿಂದಾಗಿ ಈ ಶಿಶುವಿನಾಳ ಗ್ರಾಮಕ್ಕೆ ಒಳ್ಳೆಯದಾಗಲಿಕ್ಕಿದೆ ಅನ್ನೋದನ್ನೇ ಇಲ್ಲಿ ಶರೀಫರು ಹೇಳುತ್ತಾರೆ. ಹೀಗೆ ಈ ಶರೀಫರ ಒಂದು ಜೀವನವೇ ಒಂದು ತತ್ವಪದ.
ಅವರ ಈ ಒಂದು ತತ್ವಪದಗಳನ್ನು ಕೇಳುವುದರಿಂದ ನಮ್ಮ ಜೀವನದಲ್ಲಿಯೂ ಬಹಳಷ್ಟು ಮಾರ್ಪಾಡುಗಳನ್ನು, ಬದಲಾವಣೆಗಳನ್ನು ಮಾಡಿಕೊಳ್ಬೋದು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ shishunala sharifa ರು ಬರೆದಂತಹ ಸೋರುತಿಹುದು ಮನೆಯ ಮಾಳಿಗೆ ಅನ್ನುವಂತಹ ಈ ತತ್ವಜ್ಞಾನದ ಸಾರಾಂಶ ಮುಕ್ತಾಯವಾಗ್ತದೆ. ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.